ಸರ್, ನಾವು Urvi Life management private limited ಒಂದು ಬಂದದ್ದು ರೀ.
ಸರ್ ನಮಸ್ಕಾರ.
ಈಗಾಗಲೇ ನಮ್ಮ ಸ್ವಂತಕ್ಕೂ ಇದನ್ನು ಉಪಯೋಗ ಮಾಡಿದ್ವಿ ರೀ.
ಹಾಂ ಹಾಂ
ಆಮೇಲೆ ಈಗ ನಿಮಗೂ ಒಂದು ಪ್ರೊಡಕ್ಟ್ ಕೊಟ್ಟಿದ್ದೆವು, ನಿಮಗೇನು ಅನಿಸಿಕೆ ಐತಿ ರೀ?
ಹಾಂ ಹಾಂ ನಮಗೂ ಇದು ಕಬ್ಬಿದು ಹೊರೈಟಿ ಕಬ್ಬು ಐತ್ರಿ ಇದು.
ಹ್ಞೂ ರೀ.
ಇದಕ್ಕೆ ನಾವು ಸ್ಪ್ರೇ ಮತ್ತು ಡ್ರಂಚ್ ಮಾಡಿದ್ದೇವೆ ರೀ.
ಹ್ಞೂ ರೀ.
ಮತ್ತು ಸ್ಪ್ರೇಕ್ಕೆ ನಮಗೆ ಮೊದಲೇ ಮತ್ತು ಸ್ಪ್ರೇಕ್ ಮಾಡಿದಕ್ಕೂ ಇದ್ರದ್ದು ಕಲರ್ನು ಚೇಂಜ್ ಅನಿಸ್ತು.
ಹ್ಞೂ ರೀ.
ಉಳ್ಕ್ಯೂ ನಾವು ಆರ್ಗ್ಯಾನಿಕ್ ಅಂಥವು ಇಂಥವು ಕೊಡೋಕ್ಕಿಂತನೂ ಇದು ಕಂಪ್ನಿ ಚಲೋ ಅನಿಸ್ತು.
ಹ್ಞೂ ರೀ.
ಇದನ್ನು ನಾವು ಈಗ ಸ್ಪ್ರೇನು ಮಾಡಾಕ್ತೀವಿ, ಡ್ರಂಚು ಮಾಡಾಕ್ತೀವಿ ರೀ.
ನಿಮಗೆ ಅಮೌಂಟ್ ಒಳಗೆ ಏನು ಅನಿಸ್ತೈತಿ ಇವ್ರ ಚಾರ್ಜಸ್ ಒಳಗೆ ರೀ?
ಹೊರಗಿನ ಕಂಪ್ಯಾರಿಸನ್ ಮಾಡಿದ್ರೆ ಇದು ಭಾಳ ಈಗ ರೈತರಿಗೆ ಅನುಕೂಲ ಆಗುವಂಗೆ ಐತಿ ಇದು.
ಹ್ಞೂ ರೀ.
ಹೊರಗಿನ ಹದಿನೈದು ನೂರು ರೂಪಾಯಿಗೆ ಒಂದು ಲೀಟ್ರ್ ಸಿಗ್ತಾವೆ ಹೊರಗೆ.
ಹ್ಞೂ.
ಇದನ್ನ ನೋಡಕ್ಕೆ ಕೂತ್ರೆ ಇದು ಎಂಟುನೂರ ಸಾವಿರ ರೂಪಾಯಿದಾಗ ಸಿಗ್ತೈತಿ ಇದು ಸ್ಪ್ರೇ.
ಹ್ಞೂ ರೀ.
ಇದನ್ನ ಉಪಯೋಗ ಮಾಡಿದ್ರಂತ ರೈತರಿಗೆ ಒಳ್ಳೆಯದಾಕತಿ.
ಹ್ಞೂ. ಆಮೇಲೆ ಈಗಾಗಲೇ ನೀವು ಎಂಟು ದಿವಸ ಸ್ಪ್ರೇ ಮಾಡ್ಯಾರ ಅಂದರೆ ಆಮೇಲೆ ನೀವು ನಿಮ್ಮ ಕಬ್ಬಿಗೆ ಹೊರಗಿನವ್ರ ಕಬ್ಬಿಗೆ ನಿಮ್ಮ ಇದ್ರಿಗೆ ಕಬ್ಬಿನವ್ರಿಗೆ ಏನು ಫರಕ್ ಐತ್ರಿ?
ಹಾಂ ರೀ. ನಮ್ಮ ಬಾಜುಕನ ಐತ್ರಿ ಅದು, ನಮ್ದು ಐತಿ. ಅದಕ್ಕೆ ಇದನ್ನು ನಾವು ಸ್ಪ್ರೇ ಮಾಡಿದ ಒಂದು ಐದಾರು ದಿವ್ಸನ್ಯಾಗನ ಇದು ರಿಸಲ್ಟ್ ತೋರ್ಸೈತ್ರಿ ಇದು.
ಹ್ಞೂ ರೀ.
ಮತ್ತು ಇದಕ್ಕೆ ಅದ್ರದ್ದು ನಾವು ಇನ್ನೂ ಸ್ಪ್ರೇ ಮಾಡಿಲ್ಲ. ಅದ್ರದಕ್ಕೆ ಇದಕ್ಕೆ ಕಂಪ್ಯಾರಿಸನ್ ಮಾಡಿದ್ರೆ ಇದು ಚಲೋ ಅನಿಸ್ತೈತಿ ಸ್ಪ್ರೇ.
ಹ್ಞೂ. ರೈತರಿಗೆ ಎಲ್ಲ ಉಪಯೋಗ ಮಾಡೋಕ್ಕೇನು ಒಳ್ಳೇದೈತಿ ಎಲ್ಲ?
ಒಳ್ಳೇದು ಉಪಯೋಗ ಐತ್ರಿ ಇದು, ಭಾಳ ಚಲೋ ರೈತರಿಗೆ ಅನುಕೂಲ ಆಗುವಂಥ ರೇಟ್ನ್ಯಾಗ ಸಿಗ್ತೈತೆ ರೀ ಇದು.
ಹಾಂ. ಹ್ಞೂ. ಹ್ಞೂ.
ಈ ಕಡೆ ಪ್ಲಾಟಿಗೆ ಸ್ಪ್ರೇ ಮಾಡಿಲ್ಲಲ್ಲ ಸರ್?
ಇಲ್ಲ ಸರ್, ಆ ಕಡೆ ಮಾಡಿಲ್ಲ.
ಈ ಪ್ಲಾಟ್ ಒಂದು ಸ್ವಲ್ಪ ಡಲ್ ಐತಿ.
ಹಾಂ ರೀ.
ಈ ಪ್ಲಾಟ್ ಒಳಗಡೆ ಸ್ವಲ್ಪ ಚೇಂಜಸ್ ಆಗಿದೆ.
ಹಾಂ ರೀ, ಚೇಂಜಸ್ ಐತಿ.
ನಿಮಗೆ ಓವರ್ ಆಲ್ ಹೆಂಗೆ ಅನ್ಸುತ್ತೆ ಸರ್ ಪ್ರಾಡಕ್ಟ್ ಎಲ್ಲ?
ಓವರಾಲ್ ಪ್ರಾಡಕ್ಟ್ ಚಲೋ ಐತ್ರಿ ಸರ್. ಈಗ ಉಳ್ಕಿ ಒಂದು ಐದು ದಿವ್ಸದಾಗ ಚೇಂಜ್ ಆಗೈತೆ ಸರ್.
ಬರೀ ಒಂದು ಸ್ಪ್ರೇ ಮಾಡಿ ಎಷ್ಟು ದಿವ್ಸನಾಗ ಚೇಂಜ್ ಆಗೈತೆ ಅಂದರೆ? ಐದೇ ದಿವ್ಸನಾಗ ಚೇಂಜ್ ಆಗಿದೆ.
ಆಯ್ತು.
ಐದು ದಿವ್ಸದಾಗ ಚೇಂಜ್ ಆಗೈತೆ ಸರ್.
ಸೊ ಐದು ದಿವ್ಸನಾಗ ಮೇನ್ ಅಂದ್ರೆ ಕಲರ್ ಹಿಡಿದೈತಿ, ಸ್ವಲ್ಪ ಎಲೆ ಅಡಾಗ್ಲಾಗ್ಯಾವು.
ಹಾಂ, ಎಲೆ ಅಡಾಗ್ಲೈತೆ ರೀ.
ಸೊ ಇದೇ ರೀತಿ ಯೂಸ್ ಮಾಡಿರಿ ಸರ್ ಪ್ರಾಡಕ್ಟ್.
ಒಳ್ಳೆ ಸರ್.
ನಿಂಬರ್ಗಿ ಸರ್ ಕೂಡ ಇವರು ಕೂಡ ಪ್ರಗತಿಪರ ರೈತರು.
ಹಾಂ ರೀ.
ಹ್ಞೂ ರೀ.
ಸೊ ನಿಮಗೆಲ್ಲ ಪ್ರಾಡಕ್ಟ್ ಹೆಂಗೆ ಅನ್ಸೋ ಸರ್?
ಏ ಬೇಷ್ ಅನ್ಸೈತೆ ರೀ. ಬೇಷ್ ಅನಿಸ್ದಾಗ ನಮಗೆ ಆತ್ಮೀಯತೆ ಇದ್ದವ್ರಿಗೇನ ಕೊಟ್ಕೋತ ಹೊಂಟಿದ್ರು, ಹೇಳ್ಕೊತ ಹೊಂಟಿದ್ರು, ಏನೂ ಲುಕ್ಸಾನ್ ಇಲ್ಲ ರೀ.
ಪ್ರಾಡಕ್ಟ್ ಹೇಳಿ ಸರ್, ರೈತರಿಗೆ ಏನು ನುಕ್ಸಾನ್ ಇಲ್ಲ. ಸೊ ಇದರಿಂದ ಬೇರೆ ರೈತರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ನಾವು ಇದನ್ನು ಉಪಯೋಗ ಮಾಡಿರತ್ತೆ ಹಂಡ್ರೆಡ್ ಪರ್ಸೆಂಟ್ ಹೇಳಾಕತ್ತಿದ್ವಿ ರೀ ಸರ್.
ಸೊ ಕಾಸ್ಟ್ ವೈಸ್ ಎಲ್ಲ ಹೆಂಗೆ ಅನ್ಸಿ ಈಗ ಸರ್ ಎರಡು ಪ್ರಾಡಕ್ಟ್ ಯೂಸ್ ಮಾಡ್ಯಾರ, ಸೊ ಎಷ್ಟು ಖರ್ಚು ಸರ್ ಒಂದು?
ಹ್ಞೂ ರೀ. ಹೊರಗಿನ ಕಂಪ್ನಿ ನೋಡೋಕ್ಕಿಂತಲೂ ಅರ್ಧ ರೇಟ್ನ್ಯಾಗ ನಮ್ಗೆ ಅನುಕೂಲ ಆಕತ್ರಿ ಅದು.
ಸೊ ಅರ್ಧ ರೇಟ್ ಅಂದ್ರೆ ಈಗ ಎಷ್ಟು ಖರ್ಚು ಮಾಡಿ ಖರ್ಚಾಗೈತೆ ಸರ್ ಒಂದು ಎಕರೆ?
ಈಗ ನಮಗೆ ರೀ ಒಂದು ಸ್ಪ್ರೇಕ್ ಅದು ಇದು ಕುಡಕ್ಕೆ ಒಂದು ಹದಿನೈದು ನೂರು ರೂಪಾಯಿ ಆಕತ್ರಿ ಸರ್.
ಹದಿನೈದು ನೂರು ರೂಪಾಯಿನಾಗ ನಿಮ್ಗೆ ಒಂದು
ಹ್ಞೂ ರೀ.
ಡ್ರಂಚು ಸ್ಪ್ರೇ ಕೂಡಿ
ಎಕರೆ ಪೂರ ಡ್ರಂಚ ಸ್ಪ್ರೇ ಎರಡೂ ಕೂಡ ಹದಿನೈದು ನೂರು
ಹ್ಞೂ ರೀ. ಡ್ರಂಚ ಸ್ಪ್ರೇ ಕೂಡಿ ಆಕತ್ತೆ ಆಕತ್ರಿ
ಹದಿನೈದು ನೂರು ರೂಪಾಯಿ.
ರೂಪಾಯಿ ಖರ್ಚು ಮಾಡ್ಯಾರ.
ಹದಿನೈದು ನೂರು ರೂಪಾಯಿ ರೀ.
ಸೊ ರಿಸಲ್ಟ್ ಅಗದಿ ಟಾಪ್ ಐತೆ.
Result top.
Okay sir, thank you sir.
Okay ರೀ.